ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಪ್ರತಿ ತಿಂಗಳು ನಿಮ್ಗಳಿಗೆ 10,250 ರೂಪಾಯಿಯನ್ನು ಇಲ್ಲಿ ಪಡಿಬೋದು ಮತ್ತು 9,000 ಹಣ ಕೂಡ ನೀವು ಪಡಿಬೋದು. ಇಲ್ಲಾಂದರೆ 20,000ಕ್ಕಿಂತ ಜಾಸ್ತಿನೇ ಹಣವನ್ನು ನೀವು ಪಡಿಬೋದಾಗಿರುತ್ತೆ. ಕೆಲವು ಈ ರೀತಿಯ ಸ್ಕೀಮ್ಗಳು ನಿಮ್ಗಳಿಗೆ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಈ ಒಂದು ಯೋಜನೆಗಳಿಗೆ ಅಪ್ಲೈ ಹೇಗೆ ಮಾಡೋದು ಮತ್ತು ಈ ಒಂದು ಯೋಜನೆಯ ಹೆಸರೇನು, ಹಾಗೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಇದಕ್ಕೆ ಎಲ್ಲಿ ಹೋಗಿ ಅರ್ಜಿನ ಹಾಕಬೇಕು ಅಂತ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ನೀವು ಸಂಪೂರ್ಣವಾಗಿ ಈ ಒಂದು ಮಾಹಿತಿನ ತಿಳಿಸ್ಕೋಬೇಕಾಗಿತ್ತಂದರೆ ನೀವೇನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವಾಗೆ ಈ ಒಂದು ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಈ ಯೋಜನೆಗಳು ಎಲ್ಲವೂ ಕೂಡ ಪೋಸ್ಟ್ ಆಫೀಸ್ಗಳಿಗೆ ಸಂಬಂಧಪಟ್ಟಿವೆ ಸ್ನೇಹಿತರೆ. ಇಲ್ಲಿ ನೀವು ಬಡ್ಡಿಗಾಗಿ ಕಾಯುವ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ, ಯಾಕಂದರೆ ಕೆಲವು ಮಂದಿಯಷ್ಟು ಹಣ ಹೂಡಿಕೆ ಮಾಡಿದರೆ ಸಾಕು, ಪ್ರತಿ ತಿಂಗಳು ನಿಮ್ಗಳಿಗೆ ಬಡ್ಡಿ ಕೂಡ ಬರುತ್ತೆ. ಹೌದು ಸ್ನೇಹಿತರೆ. ಸೊ ಈಗ ಬನ್ನಿ ನೋಡೋಣ, ಎಷ್ಟೆಲ್ಲ ಹೂಡಿಕೆ ಮಾಡಿದರೆ ಎಷ್ಟೆಲ್ಲ ಬಡ್ಡಿ ಬರುತ್ತೆ ಅಂತ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ನೀವು ಹೂಡಿಕೆ ಎಷ್ಟು ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಯೋಜನೆಯ ಹೆಸರು ಬಂದುಬಿಟ್ಟು Post Office Monthly Income Scheme ಅಂತ ಇದರ ಹೆಸರಾಗಿರುತ್ತೆ ಸ್ನೇಹಿತರೆ. ಇಲ್ಲೇ ನೀವು ತಿಳ್ಕೊಬೋದು, ಪ್ರತಿ ತಿಂಗಳು ಇದರ ಬಡ್ಡಿ ಕೂಡ ಬರುವಂಥದ್ದು. ಇಲ್ಲಿ ನೀವು ಎಷ್ಟು ಹೂಡಿಕೆ ಮಾಡುವುದಾದರೆ ಕನಿಷ್ಠವಾಗಿ ನೀವು 1,000 ರೂಪಾಯಿದಿಂದ ಇಲ್ಲಿ ಹೂಡಿಕೆ ಮಾಡ್ಬೋದಾಗಿರುತ್ತೆ ಸ್ನೇಹಿತರೆ. ಹಾಗೆ ಗರಿಷ್ಠ ನೋಡೋದಾದರೆ 9 ಲಕ್ಷದವರೆಗೆ ಈ ಒಂದು ಸ್ಕೀಮಲ್ಲಿ ಹೂಡಿಕೆ ಮಾಡ್ಬೋದಾಗಿರುತ್ತೆ. ಆದರೆ ನಿಮ್ಮ ಮನೆಯವರು ಹಾಗೆ ನೀವು ಕೂಡ ಇಬ್ಬರು ಹೂಡಿಕೆ ಮಾಡಿದರೆ 15 ಲಕ್ಷದವರೆಗೆ ನಿಮಗೆ ಇಲ್ಲಿ ಅವಕಾಶವನ್ನು ತಲುಪಿಸಿಕೊಡ್ತಾರೆ. ಅದಕ್ಕೆ 4.7% ಅಷ್ಟು ನಿಮಗೆ ಇಲ್ಲಿ ಬಡ್ಡಿ ಕೂಡ ದೊರಕುತ್ತೆ ಸ್ನೇಹಿತರೆ. ಹಾಗೆ ಇದರಲ್ಲಿ ಯಾವುದೇ ರೀತಿ ಮೋಸ ಇರೋದಿಲ್ಲ, ಯಾಕಂದರೆ ಇದು ಸರ್ಕಾರದಿಂದ ಬಂದಿರುವ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಅಂದರೆ ಕೇಂದ್ರ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿ ಆಗಿರುತ್ತೆ. ಇಲ್ಲಿ ಇದಕ್ಕೆ ವಯಸ್ಸು ಬಂದುಬಿಟ್ಟು 18 ವರ್ಷ ಮೇಲ್ಪಟ್ಟಿರಬೇಕು ಸ್ನೇಹಿತರೆ. ಹಾಗೆ ಈ ಒಂದು ಯೋಜನೆಗೆ ಯಾರು ಕೂಡ ಅಪ್ಲೈ ಕೂಡ ಮಾಡ್ಬೋದಾಗಿರುತ್ತೆ. ನೀವು ಪೋಸ್ಟ್ ಆಫೀಸಲ್ಲಿ ಹೋಗಿ ಇದರ ಒಂದು ಅಕೌಂಟ್ ಕೂಡ ತೆಗಿಬೇಕಾಗುತ್ತೆ. ಅದಕ್ಕಾಗಿ ನಿಮಗೆ ಆಧಾರ್ ಕಾರ್ಡು ಹಾಗೆ ಒಂದು ಫೋಟೋ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಡ್ತಾರೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನಿಮ್ಮ ಒಂದು ಪೋಸ್ಟ್ ಅಕೌಂಟನ್ನು ಓಪನ್ ಆಗುತ್ತೆ. ಸೊ ಇದಾದ ನಂತರ ನೀವೇನಾದರೂ 15 ಲಕ್ಷವನ್ನು ಇಲ್ಲಿ ಹೂಡಿಕೆ ಮಾಡಿದ್ದೆ ಆದರೆ ನಿಮ್ಗಳಿಗೆ ಬರೋಬ್ಬರಿ ಪ್ರತಿ ತಿಂಗಳು 9,000 ಹಣ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಸಿಗುವಂಥದ್ದು ಸ್ನೇಹಿತರೆ. ಮತ್ತು ನೀವೇನಾದರೂ 10 ಲಕ್ಷವನ್ನು ಇಲ್ಲಿ ಹೂಡಿಕೆ ಮಾಡಿದ್ದೆ ಆದರೆ ನಿಮಗೆ ಪ್ರತಿ ತಿಂಗಳು 6,000 ಹಣ ಅಂತಕ್ಕಂಥದ್ದು ಇಲ್ಲಿ ಸಿಗುತ್ತೆ. ಇಲ್ಲವಾದಲ್ಲಿ ನಿಮ್ಮ ಹತ್ರ 1 ಲಕ್ಷ ಹಣ ಮಾತ್ರ ಇದೆ ಅಂದರೆ ನಿಮಗೆ ಪ್ರತಿ ತಿಂಗಳು 617 ರೂಪಾಯಿಯನ್ನು ಇಲ್ಲಿ ಬಡ್ಡಿ ಅಂತ ನಿಮಗೆ ದೊರಕತಕ್ಕಂಥದ್ದು. ಸೊ ಯಾರು ಬೇಕಾದರೂ ಇದಕ್ಕೆ ಹೂಡಿಕೆ ಮಾಡ್ಬೋದು. ಅಂದರೆ ನಿಮ್ಗಳಿಗೆ ಇಷ್ಟವಾಗಿದ್ದರೆ ಈ ಒಂದು ಯೋಜನೆಗೆ ಹೂಡಿಕೆ ಮಾಡ್ಬೋದು, ಇಲ್ಲವಾದಲ್ಲಿ ಬಿಡ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.